ನಮಸ್ಕಾರ ಫ್ರೆಂಡ್ಸ್, ಕನ್ನಡ ನಾಡಿನ ಜನತೆಗೆ ಗಂಗರಾಜ್ ಮಾಡುವ ನಮಸ್ಕಾರಗಳು. ನೋಡಿ ಫ್ರೆಂಡ್ಸ್, ಈಗ ನಮ್ಮ ಏರಿಯಾದಲ್ಲಿ ಮಹಾಗಣಪತಿಯನ್ನು ಕುಂಡ್ರಿಸಿದ್ದೇವೆ. ಬೆಳಗ್ಗೆ 7:30ಗೆಲ್ಲ ಮಹಾಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ಕುಂಡ್ರಿಸಿದ್ದೇವೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಕಾಣ್ತಾ ಇದೆ, ಚಿಕ್ಕದಾಗಿ ಸ್ವಚ್ಛವಾಗಿ ನಮ್ಮ ಏರಿಯಾ ಹುಡುಗರೆಲ್ಲ ಸೇರಿ ಮಹಾಗಣಪತಿಯನ್ನು ಕುಂಡ್ರಿಸಿ ಅವರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ಹೇಳುತ್ತಾ, ಶ್ರೀ ಮಹಾಗಣಪತಿಯನ್ನು ನಮ್ಮ ಏರಿಯಾದಲ್ಲಿ ಕುಂಡಿಸಿರೋದು ನಿಮಗೂ ಒಂದು ವಿಡಿಯೋ ತೋರಿಸೋಣ ಅಂತೇಳಿ ತೋರಿಸ್ತಾ ಇದ್ದೀನಿ. ಹೇಗಿದೆ ಫ್ರೆಂಡ್ಸ್ ಶ್ರೀ ನಮ್ಮ ಏರಿಯಾದ ಮಹಾಗಣಪತಿ? ಇದೊಂದು ಚಿಕ್ಕದಾಗಿ ಸ್ವಚ್ಛವಾಗಿ ಮಾಡಿರುವ ಒಂದು ಮಹಾಗಣಪತಿಯ ದೇವರ ಪ್ರೋಗ್ರಾಮು. ನೋಡಿ ಯಾವ ರೀತಿ ಕಾಣ್ತಾ ಇದೆ, ನೀಟಾಗಿ ಸಖತ್ತಾಗಿ ಕಾಣ್ತೈತೆ ಫ್ರೆಂಡ್ಸ್. ಗಣಪತಿ ಹಬ್ಬದ ಆರ್ಥಿಕ ಶುಭಾಶಯಗಳು ನೀವೆಲ್ಲರಿಗೂ. ದೇವರು ಆರೋಗ್ಯ ಎಲ್ಲ ಕೊಟ್ಟು ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಗಣಪತಿಯ ಮುಂದೆ ಹಣ್ಣು ಹಂಪಲು ಬಾಳೆಹಣ್ಣು ಫಲಪುಷ್ಪಾದಿಗಳನ್ನೆಲ್ಲ ಇಕ್ಕಿ ದೇವರಿಗೆ ನೈವೇದ್ಯ ಮಾಡಿ ಪೂಜೆ ಮಾಡಿ ಕುಂಡ್ರಿಸಿದ್ದೀವಿ. ನೋಡಿ ಫ್ರೆಂಡ್ಸ್, ದೇವರು ಯಾವ ರೀತಿ ಕಾಣುತ್ತಾ ಇದೆ ಅಂತ ಹೇಳಿ ನನಗೆ ಒಂದು ಕಮೆಂಟ್ ಮಾಡಿ. ಶ್ರೀ ಮಹಾಗಣಪತಿಯ ಮಹಾಗಣಪತಿಯ ಒಂದು ವಿಗ್ರಹ ಯಾವ ರೀತಿ ಕಾಣ್ತಾ ಇದೆ ನೋಡಿರಿ. ನೋಡಿ, ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಶ್ರೀ ಮಹಾಗಣಪತಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಈ ರೀತಿ ಇದೆ ವಿಡಿಯೋ. ಗಣಪತಿನೂ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ನಿಮ್ಗೆ ಇನ್ನೂ ಹತ್ರದಿಂದ ಎಲ್ಲ ತೋರಿಸ್ತಾ ಇದ್ದೀನಿ. ಪಕ್ಕದಲ್ಲಿ ಗೌರಮ್ಮನ್ನೆಲ್ಲ ಇಟ್ಟಿದ್ದಾರೆ, ಇಟ್ಟಿದ್ದೇವೆ ಎಲ್ಲರೂ ಸೇರಿ. ನೋಡಿ ಫ್ರೆಂಡ್ಸ್, ಮಕ್ಕಳೆಲ್ಲ ಸೇರಿ ನಾವು ಎಲ್ಲ ಸೇರಿ ಮಾಡಿದ್ದೇವೆ. ತುಂಬ ತುಂಬ ಇಷ್ಟ ಆಯಿತು ನನಗಂತೂ. ಮಹಾಗಣಪತಿ ಅಂದರೆ ತುಂಬ ತುಂಬ ಇಷ್ಟ ನನಗೆ. ಹಂಗಾಗಿ ಚಿಕ್ಕ ಹುಡುಗನಿಂದನೂ ನನಗೆ ಮಹಾಗಣಪತಿ ಅಂದರೆ ಭಾಳ ತುಂಬ ತುಂಬ ಇಷ್ಟ. ಹಾಗೆ ಆಂಜನೇಯ ಅಂದ್ರೂ ತುಂಬ ಇಷ್ಟ ನನಗೆ. ಹಂಗಾಗಿ ನೋಡಿ ಫ್ರೆಂಡ್ಸ್, ಈ ಥರ ಇವತ್ತು ಪೂಜೆ ಮಾಡಿದ್ದೀವಿ ಗಣಪತಿಯ ಕುಂಡಿಸಿ ನಮ್ಮ ಏರಿಯಾದಾಗೆ. ತುಂಬ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಹಂಗಾಗಿ ನಿಮಗೂ ವಿಡಿಯೋ ತೋರಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿರಿ, ಎಲ್ಲ ಬಾಳೆಹಣ್ಣು ಎಲ್ಲ ಇಕ್ಕಿ ನೈವೇದ್ಯ ಎಲ್ಲ ಮಾಡಿದ್ದೀವಿ ಬೆಳಗ್ಗೆನೆ. ಇವಾಗ ಮಧ್ಯಾಹ್ನ ಪೂಜೆನೂ ಮಾಡ್ತಾರೆ. ಸಂಜೆ ವಿಸರ್ಜನೆ ಆಗೋಗುತ್ತೆ ಫ್ರೆಂಡ್ಸ್. ಒಂದೇ ದಿನ ಕುಂಡ್ರಿಸೋಕ್ಕಾಗೋದು, ಯಾಕಂದರೆ 3-4 ದಿನ ಕುಂಡ್ರಿಸೋಕ್ಕಾಗಲ್ಲ. ಯಾಕಂದರೆ ಸ್ಕೂಲು ಕಾಲೇಜು ಕೆಲಸ ಪಲ್ಸ ಇರ್ತಾವಲ್ಲ ಫ್ರೆಂಡ್ಸ್. ಹಂಗಾಗಿ ಒಂದೇ ದಿನ ಕುಂಡ್ರಿಸಿ ಇವತ್ತು ಸಂಜೆ ಬಿಟ್ಬಿಡ್ತೀವಿ. ಹಂಗಾಗಿ ಒಂದು ನೆನಪಿನ ಒಂದು ನೆನಪಿಗೋಸ್ಕರ ಇರಲಿ ಅಂತೇಳಿ ಈ ವಿಡಿಯೋವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಶ್ರೀ ಮಹಾಗಣಪತಿಯ ಒಂದು ವಿಗ್ರಹ ತೋರಿಸ್ತಾ ಇದ್ದೀನಿ. ತುಂಬ ತುಂಬ ಚೆನ್ನಾಗಿದೆ ಗಣಪತಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ರೆಡಿ ಮಾಡಿದ್ದಾರೆ. ಎಲ್ಲ ನಮ್ಮ ಹುಡುಗರು ರೆಡಿ ಮಾಡಿರೋದು ಇದು. ತುಂಬ ಚೆನ್ನಾಗೈತೆ ಫ್ರೆಂಡ್ಸ್ ಗಣಪತಿ. ನನಗಂತೂ ತುಂಬ ತುಂಬ ಇಷ್ಟ ಆಯಿತು. ಮಹಾಗಣಪತಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ನಿಮಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋವನ್ನು ನೋಡಿ, ಯಾರು ಮಹಾಗಣಪತಿಯ ಭಕ್ತಾದಿಗಳಿದ್ದೀರೋ ಈ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಧನ್ಯವಾದ ಫ್ರೆಂಡ್ಸ್, thank you.